ಶ್ರೀ ಜೆ ಸರ್ ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ, ಸಂಪೂರ್ಣ ವಾರ್ತೆಯ ಚಾನೆಲ್ ಅವರ ಪರವಾಗಿ ಹಾಗೂ ನಡೆದಿರುವಂತಹ ಎಲ್ಲ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಸಂಪೂರ್ಣ ಸಹಾಯ ಸಹಕಾರವಾಗಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರುವಂತಹ ಶ್ರೀ ಎನ್ ಎಸ್ ಪಾಟೀಲ್ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಚಾನೆಲ್ನ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾಗಿರುವಂತಹ ಶ್ರೀ ಶಿವಣ್ಣ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ಕಿತ್ತೂರಿನ ಪರವಾಗಿ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ
ಸೊ ಈ ಚೆನ್ನಮ್ಮ ಕಿತ್ತೂರಲ್ಲಿ ಆಯ್ಕೆ ಪ್ರಕ್ರಿಯೆ ಮಾಡಬೇಕು, ಆಡಿಷನ್ ಮಾಡಬೇಕು ಅಂತ ತೀರ್ಮಾನಿಸಿದ ಒಂದೇ ವಿಚಾರ ಮಾಡಿದ್ರು, ಪ್ರತಿ ಕಾಲೇಜಿಗೆ ತಿರುಗಾಡೋಣ, ಒಂದು ಕಾಲೇಜಿನ ಆಯ್ಕೆ ಮಾಡ್ಕೊಳ್ಳೋಣ, ಎಲ್ಲಿ ಸಿಗುತ್ತೆ ಮಾಡೋಣ ಅನ್ಕೊಂಡ ಫಸ್ಟ್ ಕಾಲೇಜಿಗೆ ಎಂಟ್ರಿ ಕೊಡ್ತೀನಿ ಸರ್. ಸರ್ ಅಂತ ಬಂದು ಭೇಟಿ ಆದ್ವಿ. ಸರ್, ಅಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ನಡೀತಾ ಐತಿ, ಟಿವಿ ಕಾರ್ಯಕ್ರಮ ಸರ್, ನಮ್ಮದ್ರಲ್ಲಿ ಆಗ್ಲಿ ಅಂತ ಇಮಿಡಿಯೇಟ್ಲಿ ಎಲ್ಲದವ್ರು ಎಲ್ಲ ಕ್ಲಾಸ್ ರೂಮ್ ತೋರಿಸ್ಬಿಟ್ರು ಸರ್. ಇಲ್ಲೆಲ್ಲ ನೋಡಿ ಕ್ಲಾಸ್ ರೂಮ್ ಎಲ್ಲಿ ಮಾಡ್ತಾರೆ. ಕರುನಾಡ ಲಕ್ಷಾಧಿಪತಿ ಮಾಡ್ಬೇಕಂತ ಉದ್ದೇಶ ಒಂದೇ ಒಂದು ಇಟ್ಕೊಂಡಿರೋದು, ಮಕ್ಕಳ ಸಾಮಾನ್ಯ ಜ್ಞಾನ ಹೊರಗಡೆ ಬರಲಿ. ಒಂದನೇ ಕ್ಲಾಸ್ ಇಂದ ಕಲಿತಿರ್ತೀವಿ, ಅಪ್ ಟು ಸೆಕೆಂಡ್ PU ಕಾರ್ಯಕ್ರಮದಲ್ಲಿ ನಾವು ನಲ್ಲಿ ಸೆಲೆಬ್ರಿಟಿಗಳಾಗಿ ಎಷ್ಟು ಮಕ್ಕಳು ಆಯ್ಕೆ ಆಗ್ತಾರೆ ನನಗೆ ಗೊತ್ತಿಲ್ಲ.
ನಮ್ಮ ಕಿತ್ತೂರ ಚೆನ್ನಮ್ಮ ರಾಣಿಯ ಒಂದು ಈ ಸ್ಥಾನದಲ್ಲಿ ಇಂಥ ಅಭೂತಪೂರ್ವವಾದ ಕಾರ್ಯಕ್ರಮ ನಡೀತೈತಂದ್ರೆ ಇದಕ್ಕಿಂತ ಹೆಚ್ಚಿನ ಸಂತೋಷ ಯಾರಿಗೂ ಆಗೋದಿಲ್ಲ. ಈ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆಂದ್ರೆ, ಈ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇನ್ನು ಪ್ರತಿ ವರ್ಷ ನೀವು ಬೇಕಾದಾಗ ಬಂದು ಈ ಕಾರ್ಯಕ್ರಮ ನಡೆಸ್ಕೊಳ್ಳಿಕ್ಕೆ ನಾವು ಅನುವು ಮಾಡಿಕೊಡ್ತೇವೆ.
ಮಕ್ಕಳ ಸಾಮಾನ್ಯ ಜ್ಞಾನಕ್ಕಾಗಿ, ಜೊತೆಗೆ ಅವರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ, ಎಷ್ಟೇ ಮೊತ್ತವನ್ನ ಗೆಲ್ಲಲಿ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಸಂಪೂರ್ಣ ವಾರ್ತೆ ಆಯೋಜನೆ ಮಾಡಿರುವ ಕರ್ನಾಟಕ ಲಕ್ಷಾಧಿಪತಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು KNVVS ಕಾಲೇಜಿನಲ್ಲಿ ಏನೊಂದು ಆಯ್ಕೆ ಆಗದೇ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನ್ನುವ ಒಂದು ಜೋಶ್ ಕೂಡ, ಖುಷಿ ಕೂಡ ಅವರ ಹತ್ರ ಇರುತ್ತೆ. ಯಾಕಂದ್ರೆ ನನ್ನ ಆಟದ ಮೈದಾನದಾಗ ಏನಂದ್ರೆ ನಾ ಗೆಲ್ತೀನಿ ಬಿಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನನ್ನ ಆಟದಲ್ಲಿ ಹೆಂಗ ಆಡ್ತೀನಿ ಅನ್ನೋದು ಇಂಪಾರ್ಟೆಂಟ್. ಅಷ್ಟು ಒಂದು ಎಲ್ಲ ತಮ್ಮಲ್ಲಿರ್ತಕ್ಕಂಥ ಅಂದ್ರೆ ಚಾಣಕ್ಯತನ ತೋರಿಸ್ಕೊಟ್ಟ ಎಲ್ಲಾ ಮಕ್ಕಳು ಬುದ್ಧಿವಂತ ಇದ್ದಾರೆ. ಕೆಲವು ಸೆಕೆಂಡ್ ಅಲ್ಲಿ ಅಷ್ಟೇ ಮಿಸ್ ಆಗ್ಯಾರ. ಕೇಳೋಣ, ಬಂದಿದ್ದಕ್ಕೆ ಆಲ್ರೆಡಿ ಕ್ವಶನ್ಗೆಲ್ಲ ಕೇಳಿದೆ, ಹೆಂಗ್ ಅನಿಸ್ತು?
ಖುಷಿ ಅನಿಸ್ತು.
ಖುಷಿ ಅನಿಸ್ತಾ? ಮತ್ತೆ ಆಯ್ಕೆ ಆಗ್ಲಿಲ್ಲ, ಅದ ಹೆಂಗ್ ಅನ್ಸುತ್ತೆ ಒಳಗಡೆ?
ಒಂದು ಸೆಕೆಂಡ್ ಒಳಗೆ ಹೋದ್ವಿ.
ಒಂದು ಸೆಕೆಂಡ್ ಹೋಗೈತಿ. ಸರಿ, ಇರ್ಲಿ, ಮತ್ತೆ ಅವಕಾಶ ಸಿಗುತ್ತೆ, ಚಿಂತೆ ಬೇಡ, ಖುಷಿ ಆಗಿರ್ಲಿ. ಅಲ್ಲ ಚೆನ್ನಿ, ಅದು ಗಾಳಿ ಮತ್ತೆ ಅಲ್ಲಾಡ್ಕನೆ ಖುಷಿ ಅನ್ಸುತ್ತಾ? ಸೊ ಎಷ್ಟು ವರ್ಷಕ್ಕೆ ಕಾದೆ?
ಒಂದೇ ನಿಮಿಷ ಕಾದ
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬಾ ಸಂತೋಷ ಆಯಿತು ಮತ್ತು ನಾನು ಕರುನಾಡ ಲಕ್ಷಾಧಿಪತಿಗೆ ಆಯ್ಕೆ ಆದಕ್ಕೆ ತುಂಬಾ ಸಂತೋಷ ಆಯಿತು. ಗೆದ್ದೆ ಗೆಲ್ತೇನೆ ಸರ್.
ಅಲ್ಲಿ ಗೆದ್ದೆ ಗೆಲ್ತೆ. ಏನೇ ಆಗ್ಲಿ ಒಟ್ಟಿನಲ್ಲಿ ಕಾರ್ಯಕ್ರಮದಲ್ಲಿ ಆಯ್ಕೆ ಆಗಿದ್ದೀರಿ ಅಂದ್ರೆ ಮುಂದೆ ಹೋಗಿ ನೀವು ಎಷ್ಟೇ ಸಾವಿರ ಗೆಲ್ರಿ ಅಥವಾ 1 ಲಕ್ಷ ಗೆಲ್ರಿ, ಏನೇ ಆಗ್ಲಿ ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ ಹೆಸರು, ನಿಮ್ಮ ಅವ್ವ ಅಪ್ಪನ ಹೆಸರು, ಗುರುಗಳ ಹೆಸರು, ಊರ ಹೆಸರು ಉತ್ತಮ ಮಟ್ಟಕ್ಕೆ ಬೆಳೆಸಬೇಕು. ಅದು ಒಂದೇ ನಿಮ್ಮೆಲ್ಲರ ಒಂದು ಉತ್ಸಾಹ ಆಗಿರ್ಬೇಕು.
ಎಲ್ಲ ಜನ ಕೂಡಿದ್ದಕ್ಕಾಗಿ ಸರ್ ನಮಗೆಲ್ಲ ದೊಡ್ಡ ಖುಷಿ ಆಗೈತೆ ರೀ. ಎಲ್ಲ ಮಕ್ಕಳೆಲ್ಲ ಸರಿಯಾಗಿದಾರೆ ರೀ, ಏನು ಇದಿಲ್ಲ ರೀ ಸರ್, ಚಲೋ ಐತಿ.
ಯಾಕಂದ್ರೆ ಸೋಲೋದು ಆಮೇಲೆ ಗೆಲ್ಲುದು ಎಲ್ಲ ಇರುತ್ತೆ. ಕಾರ್ಯಕ್ರಮ ಬಂದಾರಲ್ಲ, ಅದೊಂಥರ ಖುಷಿ
ಹ್ಞೂ, ಖುಷಿ ಆಯ್ತು ಸರ್ ಎಲ್ಲರಿಗೂ. ಅನ್ಯಾಯ ಕೊಟ್ರಲ್ಲ, ಎಲ್ಲರಿಗೂ ಖುಷಿ ಆಯ್ತು ಸರ್.
ಇದು ನನ್ನ ಅನುಭವಕ್ಕೆ ಬಂದಂತೆ ಪ್ರಪ್ರಥಮವಾಗಿ ಸಂಪೂರ್ಣ ವಾರ್ತೆಯವರ ಚಾನಲ್ ಮೂಲಕ ನಮ್ಮ ಕಾಲೇಜಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೆದಿದೆ. ಕಿತ್ತೂರಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಈ ಮೊದಲು ನಡೆದಿದ್ದಿಲ್ಲ. ರಿಯಾಲಿಟಿ ಶೋಗಳಲ್ಲಿ ಸಾಮಾನ್ಯವಾಗಿ KBC ಅಂತವು, ಆಮೇಲೆ ಪುನೀತ್ ರಾಜ್ಕುಮಾರ್ ನಡೆಸಿಕೊಡುವಂತ ಕನ್ನಡದ ರಸಪ್ರಶ್ನೆ ಕಾರ್ಯಕ್ರಮ ಆಗಲಿ, ಅವೆಲ್ಲವೂ ಜನರಲ್ knowledge ಬೇಸ್ಡ್ ಆಗಿದ್ವು.
ಕೊಟ್ಟಾದಿ
ಈಗ ನೀವು ನಡೆಸ್ತಾ ಇರುವಂತದ್ದು ಈ ಮಕ್ಕಳು ಒಂದನೇ ತರಗತಿಯಿಂದ ದ್ವಿತೀಯ PUC ವರೆಗೆ ಆಯಾ ವರ್ಗದ ಸಿಲೆಬಸ್ ಅನ್ನ, ಅಂದ್ರೆ ಪಠ್ಯಕ್ರಮದ ಮೇಲೆ ನೀವು ಪ್ರಶ್ನೆಗಳನ್ನು ಮಾಡಿದ್ದೀರಿ. ಇದು ವಿದ್ಯಾರ್ಥಿಗಳಿಗೆ ಈ ತಮ್ಮ ತಮ್ಮ ತರಗತಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ, ಹೆಚ್ಚು ಅಭ್ಯಾಸ ಮಾಡೋದಕ್ಕೆ ಸಹಾಯ ಆಗ್ತದ. ಇದು ಒಂದು ವಿನೂತನವಾದಂತಹ ಪ್ರಯೋಗ ಅಂತ ನನಗನ್ನಿಸ್ತದ. ನಮ್ಮಲ್ಲಿ ನಡೆದದ್ದು ಇನ್ನೂ ಹೆಚ್ಚು ಸಂತೋಷ.
ಜೋಶ. ಯಾಕಂದ್ರೆ ಸಂಪೂರ್ಣ ವಾರ್ತೆ ಏನು ಗೊತ್ತಾ, ಎಲ್ಲಿ ಹೋಗುತ್ತೆ ಅಲ್ಲಿ ನಮ್ಮ ಒಂಥರ ಖುಷಿಯಿಂದ ನಮ್ಮ ಒಂದು ನಾನು ಇದನ್ನ ಸರಿ ಕೈಯೊಳಗೆ ಐದು ಬೆಳ್ಳ ಹಂಗಿರ್ತಾವ ನೋಡ್ರಿ, ನಿಮ್ ಜೊತೆ ನಾವು ಇದೀವಿ ಅಂತೇಳಿ ಒಂದು ಖುಷಿಯಿಂದ ಎಲ್ಲರೂ ಕಾರ್ಯಕ್ರಮ ಮಾಡ್ತಾರೆ. ಇವತ್ತು ನಮ್ಮ KNVVS ಕಾಲೇಜಲ್ಲಿ ಕೂಡ ಖುಷಿ ಹೆಮ್ಮೆಯಿಂದ ನಮ್ಮ ಜೊತೆ ಒಂದು ಕಾರ್ಯಕ್ರಮ ಮಾಡಿದ್ರು. ಸರ್, ಹೇಗೆ ಅನ್ಸುತ್ತೆ ನಿಮ್ಮ ಈ ಒಂದು ಕಾರ್ಯಕ್ರಮ ಎಲ್ಲ ನೋಡ್ತಾ ಇದ್ರಿ ಬೆಳಗ್ಗೆಯಿಂದ ಇಲ್ಲಿವರೆಗೂ, ನಿಮ್ಮ ಒಂದು ಖುಷಿ?
ಮೊದಲನೇದಾಗಿ ನಮ್ಮ ಮಹಾವಿದ್ಯಾಲಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಬಹಳ ಸಂತೋಷದಾಯಕವಾದಂತಹ ಕ್ಷಣ. ನಮ್ಮ ಮಹಾವಿದ್ಯಾಲಯದಲ್ಲಿ ಇಂಥ ಮಾಧ್ಯಮದವರು ಒಂದು ರಸಪ್ರಶ್ನೆ ಆಗಲಿ, ಒಂದು ಕರುನಾಡಿನ ಲಕ್ಷಾಧಿಪತಿ ಅನ್ನುವಂತ ಒಂದು ಕಾಂಪಿಟೇಷನ್ ಏನ್ ನಡೆಸ್ತಾ ಇದೆ, ಇದು ಆ ಚಾನೆಲ್ದವರ ಕಾಂಪಿಟೇಷನ್ ಅಲ್ಲ, ನಮ್ಮ ಮಹಾವಿದ್ಯಾಲಯದ ಕಾಂಪಿಟೇಷನ್ ಅನ್ನುವಂಥ ಭಾವನೆಯಿಂದ ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ನಮ್ಮ ಮಹಾವಿದ್ಯಾಲಯದ ಮೂಲಕ ಬಹಳ ಯಶಸ್ವಿಗೊಳಿಸಬೇಕು ಎನ್ನುವಂತ ಒಂದೇ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಯಾಗಿ ಹಲವಾರು ಉಪನ್ಯಾಸಕರು ಹಾಗೂ ನಮ್ಮ ಪ್ರಾಚಾರ್ಯರು ಹಾಗೂ ನಮ್ಮ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಆಡಳಿತ ಮಂಡಳಿ ಸಕ್ರಿಯವಾಗಿ ತೊಡಗಿಸಿ ಈ ಕಾರ್ಯಕ್ರಮವನ್ನು ನಮ್ಮ ಮಹಾವಿದ್ಯಾಲಯದಲ್ಲಿ ಯಶಸ್ವಿಗೊಳಿಸಬೇಕು ಅನ್ನುವಂಥ ಒಂದು ಮನೋಭಾವದಿಂದ ನಾವು ಉತ್ತಮವಾದಂತಹ ರೀತಿಯಾದಂತಹ ಪ್ರೋತ್ಸಾಹವನ್ನು ತಮಗೆ ಕೊಟ್ಟಿದ್ದೀವಿ.
ಎಸ್,
ನಿಜವಾಗಲೂ ನಾನು ಕೂಡ ಇದೇ ಐತಿಹಾಸಿಕ ನಾಡಿನಲ್ಲಿ ಶಿಕ್ಷಣವನ್ನ ಕಲ್ತಂತವ. ಬಹುಶಃ 6ನೇ ತರಗತಿಯಿಂದ BA ಅಂತಿಮ ವರ್ಷದವರೆಗೆ ಕಲಿತರೂ ಕೂಡ ಇಂಥ ಒಂದು ಆಡಿಷನ್ ಈ ಐತಿಹಾಸಿಕ ಸ್ಥಳದಲ್ಲಿ ಆಗಿರಲಿಲ್ಲ. ಇದು ಪ್ರಥಮ ಒಂದು ಇತಿಹಾಸವನ್ನ ಸಾರುವಂತ ಒಂದು ಆಡಿಷನ್ ಆಗಿದೆ. ಬಹುಶಃ ಇನ್ನು ಮುಂದಿನ ದಿನಮಾನಗಳಲ್ಲಿ ಇಂಥ ಆಡಿಷನ್ಗೆ ನೀವು ಮತ್ತೆ ಬಂದಿದ್ದೆ ಆದ್ರೆ ನಮ್ಮ ಪ್ರಾಚಾರ್ಯರು ಮತ್ತು ಆಡಳಿತ ಮಂಡಳಿಯವರು, ನಾವು ಸಿಬ್ಬಂದಿ ವರ್ಗದವರು ತುಂಬಾ ಸಹಕಾರವನ್ನು ತಮಗೆ ನೀಡ್ತೇವೆ ಅನ್ನುವಂಥ ಮಾತನ್ನ ಹೇಳೋ ಜೊತೆಗೆ ತಮ್ಮ ಒಂದು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ನಾವು ಶುಭ ಹಾರೈಸ್ತೇನೆ.
ಇದೊಂದು ಕಾರ್ಯಕ್ರಮ ವಿಶೇಷ ಅನ್ನಿಸ್ತು ಸರ. ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಕಾರ್ಯಕ್ರಮ ಯಾವತ್ತೂ ನಡೆದಿರಲ್ಲ. ಚಿಕ್ಕ ಮಕ್ಕಳಿಗೆ, 16 ವರ್ಷದ ಮಕ್ಕಳಿಗೆ ವಿಶೇಷವಾಗಿ ಸಂಪೂರ್ಣ ವಾರ್ತೆಯನ್ನು ನಡೆಸ್ಕೊಡೋದು ಬಹಳ ಸಂತೋಷ ಆಯ್ತ್ರಿ. ನಾವು ಮುಂಜಾನೆ ಬಂದ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳ ಬರ್ಲಿ ಇಲ್ಲ ಅಂದ್ರೆ ಅದ್ರ ಭಾಗವಹಿಸಲು ಅನ್ನುವಂತ ಒಂದು ಉದ್ದೇಶದಿಂದ ಬಂದು ಅವರು ಖುಷಿ ಪಟ್ಟರು, ನಮಗೂ ಬಹಳ ಸಂತೋಷ ಆಯ್ತು.
ಇದು ಒಂದು ಸ್ಪರ್ಧಾ ಮನೋಭಾವನೆಯನ್ನ ಮಕ್ಕಳಲ್ಲಿ ಬೆಳೆಸುವಂತ ಒಂದು ಸದುದ್ದೇಶವನ್ನ ಹೊಂದಿರುವಂತದ್ದು. ಈ ಒಂದು ಕಾರಣದಿಂದಲೇ ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕಲವಾಣಿಯಿಂದ ನಾವು 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಕರ್ಕೊಂಡ್ ಬಂದಿದ್ವಿ. ಅದರಲ್ಲಿ ಈಗ ಇಬ್ಬರು ವಿದ್ಯಾರ್ಥಿಗಳು ಹುಬ್ಬಳ್ಳಿಯಲ್ಲಿ ನಡೆಯುವಂತ ಈ ಲಕ್ಷಾಧಿಪತಿ ಒಂದು ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿದ್ದು ಬಹಳಷ್ಟು ಖುಷಿಯನ್ನ ಕೊಡ್ತು. ಅದ್ರ ಜೊತೆಗೆ ಈ ಸಂಪೂರ್ಣ ಈ ಒಂದು ಮಾಧ್ಯಮದವರು ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಕಿತ್ತೂರು ನಾಡಿನಲ್ಲಿ ಪ್ರಪ್ರಥಮ ಬಾರಿಗೆ ಈ ರೀತಿ ಒಂದು ಲಕ್ಷಾಧಿಪತಿ ಅನ್ನುವಂತಹ ಕಾರ್ಯಕ್ರಮದ ಮೂಲಕ ನಮ್ಮ ಕಿತ್ತೂರು ಚೆನ್ನಮ್ಮನ ನಾಡಿನಲ್ಲಿರುವಂತಹ ಪ್ರತಿಭೆಗಳನ್ನ ಅವರ ತಂದಿದ್ದಾರೆ. ಅವರಿಗೆ ನಮ್ಮ ಕಿತ್ತೂರು ನಾಡಿನ ಸಮಸ್ತ ಜನರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ಎಷ್ಟ್ರಿ? 19 ಮಕ್ಕಳು. ಇದ್ರ ಜಾಸ್ತಿ ಮಾಡ್ಕೊಂಡು ಹೊಂಟಿರಿ, ಇದು ಮಾಡ್ಬೇಡ್ರಿ. ಜನ ಸೆಲ್ಫಿ ನಿಲ್ಬೇಕು, ಈ ಅಕೌಂಟ್ ಸೆಲ್ಫಿ ಕೊಡ್ಬಂದ್ಬೇಕು, ಆ ರೀತಿ ಮಾಡಿ ತೋರಿಸ್ತೀನಿ. ಆದ್ರೆ ನೀವು ಚೆನ್ನಾಗಿ ಸ್ಟಡಿ ಮಾಡ್ಬೇಕಷ್ಟೇ. ಅಲ್ಲಿ ಎಷ್ಟೇ ರೊಕ್ಕ ಗೆಲ್ರಿ, ಅವ್ವ ಸಹಾಯ ಆಗುತ್ತೆ. ಯಾಕಂದ್ರೆ ಇಷ್ಟು ದಿವಸ ನಿಮ್ಮನ್ನ ಕರ್ಕೊಂಡ್ ಬಂದಾರಲ್ರಿ, ಹಂಗಾದ್ರೆ ವರ್ಕ್ ಮಾಡ್ತಾವ ಕರೆಕ್ಟ್ ಇಲ್ಲ, ಅವ್ರಿಗೆ ಹೆಲ್ಪ್ ಆಗುತ್ತೆ. ನೀವು 10,000 ಗೆದ್ಕೊಳ್ರಿ, 50,000 ಗೆದ್ಕೊಳ್ರಿ, 1 ಲಕ್ಷ ರೂಪಾಯಿ ಗೆದ್ಕೊಳ್ರಿ, ಹೆಲ್ಪ್ ಆಗುತ್ತೆ. ಸರಿನಾ?